ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿಮೂರು nakshegala parichaya. ಈಗಾಗಲೇ ಈ ಅಧ್ಯಾಯದಲ್ಲಿ ಬರುವ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದನ್ನು ನಾವು ಬಿಡಿಸ್ತಾ ಇದ್ದೀವಿ. ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಮೂರರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ಬಿಡಿಸೋಣ. ಕೊಟ್ಟಿರುವ ನಕ್ಷೆಯು ಒಂದು ವಾರದ ಅವಧಿಯಲ್ಲಿ ಪ್ರತಿದಿನದ ಮುನ್ಸೂಚಿತ ತಾಪ ಮತ್ತು ನೈಜ ತಾಪದ ವಿವರಗಳನ್ನು ತೋರಿಸುತ್ತಿದೆ. ಅಂದರೆ ಈ ರೀತಿ ನಕ್ಷೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎದಿಂದ ಡಿ ವರೆಗೆ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅವನ್ನು ಯಾವ ರೀತಿ ಉತ್ತರಿಸುವುದು ಅಂತೇಳಿ ನೋಡೋಣ. ಇಲ್ಲಿ ನಾವು ಮೊದಲು ನಕ್ಷೆಯನ್ನು ಅರ್ಥ ಮಾಡಿಕೊಳ್ಳೋಣ. ಇಲ್ಲಿ ಎಕ್ಸ್ ಅಕ್ಷವು ದಿನಗಳನ್ನು ಸೂಚಿಸಿದರೆ ವಾಯ್ ಅಕ್ಷವು ಉಷ್ಣತೆಯನ್ನು ಸೂಚಿಸುತ್ತದೆ. ಇಲ್ಲಿ ದಿನಗಳು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ ರೀತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಉಷ್ಣತೆಯನ್ನು ಐದು, ಹತ್ತು, ಹದಿನೈದು, ಇಪ್ಪತ್ತು ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಒಂದೊಂದು ಉಷ್ಣಾಂಶಗಳ ನಡುವೆ ಐದೈದು ವ್ಯತ್ಯಾಸವನ್ನು ಹೊಂದಿವೆ. ನೆಕ್ಸ್ಟು ಇಲ್ಲಿ ನೀವು ರೇಖೆಯನ್ನು ನೋಡಿದಾಗ ಇಲ್ಲಿ ಎರಡು ತರ ರೇಖೆಗಳು ಕಾಣಿಸುತ್ತಿವೆ. ಇಲ್ಲಿ ಈ ತರ ಡಾಟ್ ಡಾಟ್ ಲೈನ್ ಇದ್ದದಕ್ಕೆ ಏನಂತ ಅಂದ್ರೆ ಮುನ್ಸೂಚನೆ ತಾಪವಾಗಿದೆ. ನೆಕ್ಸ್ಟ್ ಈ ರೀತಿ ರೇಖೆ ಇರೋದಕ್ಕೆ ನಾವು ನೈಜ ತಾಪ ಅಂತೇಳಿ ಕರಿತೀವಿ. ಇವಾಗ ಸೋಮವಾರ ದಿನ ಎಷ್ಟು ತಾಪ ಇದೆ ಅಂತೇಳಿ ನೋಡೋಣ. ಸೋಮವಾರ ದಿನ ಇದು ಡಾಟ್ ಡಾಟ್ ಲೈನ್ ಅಂದ್ರೆ ಮುನ್ಸೂಚನೆ ತಾಪ. ಇದೆಷ್ಟಿದೆ ಅಂದ್ರೆ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಇದೆ. ನೆಕ್ಸ್ಟು ಇದು ನೈಜ ತಾಪ. ನೈಜ ತಾಪ ಎಷ್ಟಿದೆ ಅಂದ್ರೆ ಇಲ್ಲಿ ಹದಿನೈದು ಮತ್ತು ಇಪ್ಪತ್ತರ ನಡುವೆ ಇದೆ. ಈ ಹದಿನೈದು ಮತ್ತು ಇಪ್ಪತ್ತರ ನಡುವೆ ಎಷ್ಟಿದೆ ಸಂಖ್ಯೆ ಅಂದ್ರೆ ಐದು ಸಂಖ್ಯೆ ವ್ಯತ್ಯಾಸವಿದೆ. ಅಂದ್ರೆ ಐದು ಡಿವೈಡೆಡ್ ಬೈ ಎರಡು ಮಾಡಿದರೆ ನಮಗೆ ಎರಡು ಪಾಯಿಂಟ್ ಐದು ಬರುತ್ತದೆ. ಅಂದ್ರೆ ಹದಿನೈದು ಮತ್ತು ಎರಡು ಪಾಯಿಂಟ್ ಐದನ್ನು ಕೂಡಿಸಿದಾಗ ನಮಗೆ ಹದಿನೇಳು ಪಾಯಿಂಟ್ ಐದು ಬರುತ್ತದೆ. ಆದ್ದರಿಂದ ನೈಜ ತಾಪ ಎಷ್ಟಾಗತ್ತೆ ಅಂದ್ರೆ ಹದಿನೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಆಗುತ್ತದೆ. ನೆಕ್ಸ್ಟು ಅದೇ ರೀತಿ ಮಂಗಳವಾರ ತಾಪವನ್ನು ನೋಡಿದಾಗ ನಮಗೆ ಇಲ್ಲಿ ಎರಡು ಒಂದೇ ಸಮನಾಗಿವೆ. ಆದರೆ ಇದು ಎಷ್ಟಿದೆ ಅಂದರೆ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಅನ್ನು ಹೊಂದಿವೆ. ಅದೇ ರೀತಿ ಇಲ್ಲಿ ನಮಗೆ ಭಾನುವಾರದವರೆಗೆ ಇರುವ ತಾಪವನ್ನು ಕೊಟ್ಟಿದ್ದಾರೆ. ಇವಾಗ ನಾವು ಪ್ರಶ್ನೆಗಳನ್ನು ನೋಡೋಣ. ಯಾವ ಯಾವ ದಿನಗಳಲ್ಲಿ ಮುನ್ಸೂಚಿತ ತಾಪ ಮತ್ತು ನೈಜ ತಾಪಗಳು ಸಮನಾಗಿವೆ? ಇಲ್ಲಿ ನೀವು ನೋಡ್ಬೋದು, ನಕ್ಷೆ ನೋಡಿದ್ರೆ ಗೊತ್ತಾಗುತ್ತೆ. ಈ ಒಂದು ಪಾಯಿಂಟ್ನಲ್ಲಿ ಸಮನಾಗಿವೆ. ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ತಾಪಗಳು ಸಮನಾಗಿವೆ. ನೆಕ್ಸ್ಟು ಇಲ್ಲಿ ತಾಪಗಳು ಸಮನಾಗಿವೆ. ಅಂದರೆ ಯಾವ್ಯಾವ ದಿನಗಳಲ್ಲಿ ಈ ತಾಪವು ಮಂಗಳವಾರ, ನೆಕ್ಸ್ಟು ಇಲ್ಲಿ ಅಂದರೆ ಶುಕ್ರವಾರ, ಈ ತಾಪಮಾನವು ಭಾನುವಾರ ಸಮನಾಗಿವೆ.
ಅದನ್ನೇ ನಾವು ಈ ರೀತಿ ಬರಿಬೇಕು. ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ದಿನಗಳಲ್ಲಿ ಮುನ್ಸೂಚಿತ ತಾಪ ಮತ್ತು ನೈಜ ತಾಪಗಳು ಸಮನಾಗಿವೆ ಅಂತೇಳಿ ಬರೆಯಬೇಕಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಬಿ, ವಾರದ ಅವಧಿಯಲ್ಲಿ ಅತ್ಯಧಿಕ ಮುನ್ಸೂಚಿತ ತಾಪವೆಷ್ಟು? ಇಲ್ಲಿ ನೀವು ಗ್ರಾಫನ್ನು ನೋಡಿದಾಗ ಇಲ್ಲಿ ಅತಿ ಹೆಚ್ಚು ತಾಪವಿರುವುದಂದ್ರೆ ಇಲ್ಲಿದೆ. ಅಂದರೆ ಯಾವ ವಾರ ಅಂದರೆ ಭಾನುವಾರವಾಗಿದೆ. ಎಷ್ಟು ತಾಪ ಇದೆ ಅಂದರೆ ಇಲ್ಲಿ ನೀವು ನೋಡ್ಬೋದು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಹೊಂದಿದೆ. ಅದನ್ನು ಯಾವ ರೀತಿ ಬರಿಬೇಕಂದ್ರೆ ವಾರದ ಅವಧಿಯಲ್ಲಿ ಅತ್ಯಧಿಕ ಮುನ್ಸೂಚಿತ ತಾಪ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಇತ್ತು ಅಂತೇಳಿ ಬರೆಯಬೇಕಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಸಿ, ವಾರದ ಅವಧಿಯಲ್ಲಿ ಅತಿ ಕಡಿಮೆ ನೈಜ ತಾಪವೆಷ್ಟು? ಇಲ್ಲಿ ನೀವು ನಕ್ಷೆಯನ್ನು ಗಮನಿಸಿದಾಗ ಇಲ್ಲಿ ನೀವು ನೋಡ್ಬೋದು ಅತಿ ಕಡಿಮೆ ಯಾವುದಿದೆ ಅಂದರೆ ಇಲ್ಲಿದೆ. ಅಂದರೆ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇದೆ? ಹದಿನೈದು ಡಿಗ್ರಿ ಸೆಲ್ಸಿಯಸ್ ಇದೆ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಬಂದರೆ ಇಲ್ಲಿ ಕೂಡ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಇದೆ, ಇಲ್ಲಿ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಇದೆ. ಅಂದರೆ ಅತಿ ಕಡಿಮೆ ಎಷ್ಟಿದೆ? ಹದಿನೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಹೊಂದಿದೆ. ಅದನ್ನು ನಾವು ಯಾವ ರೀತಿ ಬರಿಬೇಕಂದ್ರೆ ವಾರದ ಅವಧಿಯಲ್ಲಿ ಅತಿ ಕಡಿಮೆ ನೈಜ ತಾಪ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಇತ್ತು ಅಂತೇಳಿ ಬರೆಯಬೇಕಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಡಿ, ಯಾವ ದಿನದಲ್ಲಿ ನೈಜ ತಾಪವು ಮುನ್ಸೂಚಿತ ತಾಪದಿಂದ ಅತಿ ಹೆಚ್ಚು ವ್ಯತ್ಯಾಸವನ್ನು ಹೊಂದಿದೆ? ಇಲ್ಲಿ ನೀವು ನಕ್ಷೆಯನ್ನು ಗಮನಿಸಬಹುದು. ಅವ್ರೇನಂತ ಕೇಳಿದಾರಂದ್ರೆ ನೈಜ ತಾಪವು ಮುನ್ಸೂಚಿತ ತಾಪದಿಂದ ಅತಿ ಹೆಚ್ಚು ವ್ಯತ್ಯಾಸವನ್ನು ಯಾವ ವಾರ ಹೊಂದಿದೆ ಅಂತ ಹೇಳಿದ್ದಾರೆ. ಇವಾಗ ಇಲ್ಲಿ ನೀವು ನೋಡ್ಬೋದು ಸೋಮವಾರ ಎಷ್ಟು ಹೊಂದಿದೆ ಅಂದರೆ ಎರಡು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ವ್ಯತ್ಯಾಸವನ್ನು ಹೊಂದಿವೆ. ನೆಕ್ಸ್ಟು ಮಂಗಳವಾರ ನೋಡಿದರೆ ಯಾವುದೇ ರೀತಿ ವ್ಯತ್ಯಾಸವನ್ನು ಹೊಂದಿಲ್ಲ. ನೆಕ್ಸ್ಟು ಬುಧವಾರ ಇಲ್ಲಿ ನೋಡಿದಾಗ ನಮಗೆ ಇಲ್ಲಿ ಎರಡು ಯೂನಿಟ್ ಅದಾವ ಅಂದರೆ ಐದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ವ್ಯತ್ಯಾಸವನ್ನು ಹೊಂದಿವೆ. ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ಒಂದು ಎರಡು ಮೂರು ಇದೆ. ಅಂದರೆ ಒಂದಂದರೆ ಎಷ್ಟು? ಎರಡು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಅಂದಿದೆ. ಹಾಗಾಗಿ ಮೂರು ಅದಾವ ಅಂದರೆ ಎಷ್ಟಾಗುತ್ತೆ? ಏಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ಬಂದರೆ ಯಾವುದೇ ವ್ಯತ್ಯಾಸವನ್ನು ಹೊಂದಿಲ್ಲ. ನೆಕ್ಸ್ಟು ಇವೆರಡರ ನಡುವೆ ವ್ಯತ್ಯಾಸ ಎಷ್ಟಾಗುತ್ತೆ ಅಂದರೆ ಐದು ಡಿಗ್ರಿ ಸೆಲ್ಸಿಯಸ್ ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ. ಈ ಒಂದು ಮಾಹಿತಿ ನೋಡಿರೋ ಪ್ರಕಾರ ಅತಿ ಹೆಚ್ಚು ವ್ಯತ್ಯಾಸವಿರುವುದಂದರೆ ಈ ಒಂದು ಜಾಗದಲ್ಲಿ, ಅಂದರೆ ಇದೆಷ್ಟಿದೆ? ಏಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಅನ್ನು ಹೊಂದಿದೆ. ಅಂದರೆ ನೈಜ ತಾಪವು ಮುನ್ಸೂಚಿತ ತಾಪದಿಂದ ಅತಿ ಹೆಚ್ಚು ವ್ಯತ್ಯಾಸವಿರುವುದಂದರೆ ಈ ಒಂದು ಜಾಗದಲ್ಲಿ, ಅಂದರೆ ಯಾವ ವಾರ ಅಂದರೆ ಅದು ಗುರುವಾರವಾಗಿದೆ. ಅದನ್ನು ನಾವು ಯಾವ ರೀತಿ ಬರಿಬೇಕಂದ್ರೆ ಗುರುವಾರ ದಿನದಲ್ಲಿ ನೈಜ ತಾಪವು ಮುನ್ಸೂಚಿತ ತಾಪದಿಂದ ಅತಿ ಹೆಚ್ಚು ವ್ಯತ್ಯಾಸವನ್ನು ಹೊಂದಿದೆ. ಅಂದರೆ ಇಪ್ಪತ್ತೆರಡು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಈಕ್ವಲ್ ಟು ಏನಾಗುತ್ತೆ ಅಂದರೆ ಏಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ನಾಲ್ಕು ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡಿ. Thank you all.